ಬಲೂಚಿಸ್ತಾನದ ಹೋರಾಟ ಯಾಕಾಗಿ? ಪಾಕಿಸ್ತಾನಕ್ಕೆ 1947ರಲ್ಲೇ ವಿರೋಧ ಯಾಕಿತ್ತು? ಬಲೂಚಿಸ್ತಾನಕ್ಕೆ ಭಾರತದ ಬೆಂಬಲ ಇದೆಯಾ? ಬಲೂಚಿಸ್ತಾನದ ಬಂಡಾಯಗಾರರು ಪಾಕ್ನ ಸೈನಿಕರನ್ನ ಹತ್ಯೆ ಮಾಡಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ನೆರೆಯ ದೇಶ ಪಾಕಿಸ್ತಾನ ಭಾರತದ ಜೊತೆಗೆ ಮಾತ್ರ ಅಲ್ಲ, ತನ್ನ ದೇಶದಲ್ಲಿಯೇ ಆಂತರಿಕವಾಗಿ ಹತ್ತಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಈಗ ತಾವು ಪಾಕಿಸ್ತಾನದ ಭಾಗ ಅಲ್ಲ, ಸ್ವತಂತ್ರ ದೇಶ ಅಂತ ಬಲೂಚಿಸ್ತಾನದ ಹೋರಾಟಗಾರರು ಘೋಷಣೆ ಮಾಡಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದೆ ಬಲೂಚಿಸ್ತಾನದ ಬಂಡಾಯಗಾರರು ಪಾಕ್ನ ಸೈನಿಕರನ್ನ ಹತ್ಯೆ ಮಾಡಿದ್ರು. ಅದಕ್ಕೂ ಮೊದಲು ರೈಲನ್ನೇ ಹೈಜಾಕ್ ಮಾಡಿ ಅದರಲ್ಲಿದ್ದಂಥ ಜನರನ್ನ ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ರು. ಆ ನಂತರದಲ್ಲಿ ಪಾಕ್ ಸೇನೆ ಬಂಡುಕೋರರನ್ನ ಕೊಂದು ಸಮಸ್ಯೆಯನ್ನ ಬಗೆಹರಿಸಿತ್ತು. ಈ ಸುದ್ದಿ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಹೆಚ್ಚು ವೈರಲ್ ಕೂಡ ಆಗಿತ್ತು. ಅಂದಹಾಗೆ ಬಲೂಚಿಸ್ತಾನದ ಹೋರಾಟ ಇಂದು ಅಥವಾ ನಿನ್ನೆದಲ್ಲ. ಪಾಕ್ 1947ರಲ್ಲಿ ಸ್ವಾತಂತ್ರ್ಯ ಪಡ್ಕೊಂಡಾಗಿನಿಂದನೂ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದೆ. ಬಲೂಚಿಸ್ತಾನ ಪ್ರಾಂತ್ಯ ಇರಾನ್ ಮತ್ತು ಅಫ್ಘಾನಿಸ್ತಾನದ ಗಡಿಗಳಲ್ಲಿ ಹರಡ್ಕೊಂಡಿದೆ. ಬಲೂಚ್ನ ಜನ ಸ್ವಾತಂತ್ರ್ಯ, ಸ್ವಾಯತ್ತತೆ ಮತ್ತು ತಮ್ಮ ಸಂಪನ್ಮೂಲಗಳ ಮೇಲಿನ ಹಕ್ಕುಗಳಿಗಾಗಿ ಹಲವಾರು ವರ್ಷಗಳಿಂದ ಹೋರಾಟವನ್ನು ನಡೆಸ್ತಿದ್ದಾರೆ. ಈ ಹೋರಾಟ ಐತಿಹಾಸಿಕ, ಆರ್ಥಿಕ ಮತ್ತು ಜನಾಂಗೀಯ ಕಾರಣಗಳಿಂದ ರೂಪುಗೊಂಡಿದೆ. ಬಲೂಚಿಸ್ತಾನ್ ಐತಿಹಾಸಿಕವಾಗಿ ಬಲೂಚ್ ಜನಾಂಗದ ತಾಯ್ನಾಡಾಗಿದ್ದು ವಿಶಾಲವಾದ ಮರುಭೂಮಿಗಳು, ಪರ್ವತಗಳು ಮತ್ತು ಅರೇಬಿಯನ್ ಸಮುದ್ರದ ಕರಾವಳಿಯನ್ನ ಒಳಗೊಂಡಿದೆ. ಸೊ ಈ ಪ್ರಾಂತ್ಯದಲ್ಲಿ ಉರ್ದು ಭಾಷೆಯ ಪ್ರಾಧಾನ್ಯತೆ ಕಡಿಮೆ ಇದೆ. ಬಹುತೇಕರ ಮಾತೃಭಾಷೆ ಬಲೂಚಿ, ಪಾಸ್ತಿ, ಸಿಂಧಿ, ಪಂಜಾಬಿ ಒಳಗೊಂಡಂಥ ಸ್ಥಳೀಯ ತಾಯ್ನಾಡಿಗಳಾಗಿದೆ. ಸೊ ತಮ್ಮದೇ ಆದ ಸಾಂಸ್ಕೃತಿಕ ಹಿನ್ನೆಲೆಯನ್ನ ಇಲ್ಲಿನ ಜನ ಹೊಂದಿದ್ದಾರೆ. 19ನೇ ಶತಮಾನದವರೆಗೆ ಬಲೂಚ್ ಜನರು ಸ್ಥಳೀಯ ರಾಜರು ಮತ್ತು ಖಾನ್ಗಳ ಆಡಳಿತದಲ್ಲಿ ಅಧೀನದಲ್ಲಿದ್ದರು. ಸೊ ಈ ಅವಧಿಯಲ್ಲಿ ಬಲೂಚ್ ಸಮುದಾಯಗಳು ತಮ್ಮ ಬುಡಕಟ್ಟು ವ್ಯವಸ್ಥೆ ಮೂಲಕ ಸಾಂಸ್ಕೃತಿಕ ಮತ್ತು ರಾಜಕೀಯ ಗುರುತನ್ನ ಕಾಪಾಡಿಕೊಂಡಿತ್ತು. ಆದರೆ 19ನೇ ಶತಮಾನದಲ್ಲಿ ಬ್ರಿಟಿಷ್ ವಸಾಹತುಶಾಹಿತನದ ಆಗಮನದ ಜೊತೆಗೆ ಬಲೂಚಿಸ್ತಾನದ ರಾಜಕೀಯ ಚಿತ್ರಣ ಬದಲಾಗತ್ತೆ. ಆಂಗ್ಲರು ಈ ಪ್ರದೇಶವನ್ನು ತಮ್ಮ ಭಾರತೀಯ ಸಾಮ್ರಾಜ್ಯದ ಭಾಗವಾಗಿ ಒಳಪಡಿಸ್ತಾರೆ. ಆದರೆ ಸ್ಥಳೀಯ ಕಲಾತ್ ರಾಜ್ಯದ ಖಾನ್ ಆಡಳಿತಗಾರರಿಗೆ ಬಲೂಚ್ ಪ್ರಾಂತದ ಅಧಿಕಾರವನ್ನ ನೀಡ್ತಾರೆ. ಇನ್ನು 1947ರಲ್ಲಿ ಭಾರತದ ವಿಭಜನೆ ಸಂದರ್ಭದಲ್ಲಿ ಬಲೂಚಿಸ್ತಾನ್ ಪ್ರಾಂತ್ಯ ಪಾಕಿಸ್ತಾನದ ಭಾಗ ಆಗತ್ತೆ. ಆದ್ರೆ ಕಲಾತ್ ರಾಜ್ಯದ ಖಾನ್ಗಳು ಸ್ವತಂತ್ರ ರಾಷ್ಟ್ರವಾಗಿರೋಕೆ ಒಲವನ್ನು ತೋರಿಸ್ತಾರೆ. 1948ರಲ್ಲಿ ಪಾಕಿಸ್ತಾನದ ಸೇನೆ ಕಲಾತನ ಬಲವಂತವಾಗಿ ಸೇರಿಸ್ಕೊಳ್ಳತ್ತೆ. ಇದು ಬಲೂಚ್ನ ಜನರಲ್ಲಿ ತೀವ್ರ ಅಸಮಾಧಾನವನ್ನು ಉಂಟು ಮಾಡಿತ್ತು. ಸೊ ಈ ಸೇರ್ಪಡೆಯನ್ನ ಬಲೂಚ್ ಹೋರಾಟಗಾರರು ಬಲವಂತದ ವಿಲೀನ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. ತಮ್ಮ ಗುರುತು, ತಮ್ಮ ಸಂಸ್ಕೃತಿ, ತಮ್ಮ ಸಂಪನ್ಮೂಲಗಳ ಮೇಲಿನ ಹಕ್ಕುಗಳನ್ನು ಕಾಪಾಡ್ಕೊಳ್ಳೋಕೆ ಹೋರಾಟವನ್ನು ಶುರು ಮಾಡ್ತಾರೆ. ಇಲ್ಲಿಂದಾನೆ ಪ್ರತ್ಯೇಕ ರಾಷ್ಟ್ರದ ಮೊಳಕೆ ಚಿಗುರೊಡೆಯೋಕೆ ಶುರುವಾಗತ್ತೆ. ಕಲಾತ್ನ ರಾಜ ಅಹಮದ್ ಯಾರ್ ಖಾನ್ ಇವರ ಸಹೋದರ ಅಬ್ದುಲ್ ಕರೀಂ ಖಾನ್ ಜೊತೆಗೆ ಇವರ ನೇತೃತ್ವದಲ್ಲಿ ಮೊದಲ ದಂಗೆ ಶುರುವಾಗತ್ತೆ. ಆದರೆ ಹೋರಾಟ ಸಣ್ಣ ಪ್ರಮಾಣದಲ್ಲಿ ರೂಪುಗೊಂಡ ಕಾರಣ ಪಾಕಿಸ್ತಾನದ ಸೇನೆ ಇದನ್ನ ತ್ವರಿತವಾಗಿ ನಿಗ್ರಹಿಸುತ್ತೆ. ಆದರೆ ಈ ಸಂಘರ್ಷ ಬಲೂಚ್ ಜನರಲ್ಲಿ ಪ್ರತ್ಯೇಕ ಅಸ್ತಿತ್ವಕ್ಕೆ ಭಾವನೆಗಳನ್ನ ಜಾಗೃತಗೊಳಿಸುತ್ತೆ. ಸೊ ಬಲೂಚಿಯ ನೈಸರ್ಗಿಕ ಸಂಪನ್ಮೂಲಗಳನ್ನ ಪಾಕಿಸ್ತಾನದ ಇತರೆ ಭಾಗಕ್ಕೆ ತೆಗೆದುಕೊಂಡು ಹೋದ ಕಾರಣ 1958ರಲ್ಲಿ ನವಾಬ ನೌರೋಜ್ ಖಾನ್ ನೇತೃತ್ವದಲ್ಲಿ ಎರಡನೇ ದಂಗೆ ಶುರುವಾಗುತ್ತೆ. ಈ ಹೋರಾಟ ಅಲ್ಲಿನ ಗಿರಿಜನ ಸಮುದಾಯಗಳನ್ನ ಒಗ್ಗೂಡಿಸುತ್ತೆ. ಆದರೆ ಪಾಕಿಸ್ತಾನದ ಸೇನೆ ತನ್ನ ಭಾರೀ ಶಕ್ತಿಯಿಂದ ಇದನ್ನ ದಮನ ಮಾಡುತ್ತೆ. ನೌರೋಜ್ ಖಾನ್ ಅವರನ್ನ ಬಂಧಿಸಿ ಅವರನ್ನ ಮತ್ತು ಅವರ ಅನುಯಾಯಿಗಳನ್ನ ಗಲ್ಲಿಗೇರಿಸ್ತಾರೆ. ಇದು ಬಲೂಚ್ ಜನರಲ್ಲಿ ಪಾಕಿಸ್ತಾನ್ ಜನರ ಮೇಲೆ ಮತ್ತಷ್ಟು ಅಸಹನೆ ಉಂಟು ಮಾಡುತ್ತೆ. 1970ರ ದಶಕ ಬಲೂಚ್ ಹೋರಾಟದಲ್ಲಿ ನಿರ್ಣಾಯಕ ಅವಧಿ. 1973ರಲ್ಲಿ ಪಾಕಿಸ್ತಾನದ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಸರ್ಕಾರ ಬಲೂಚಿಸ್ತಾನದ ಸ್ಥಳೀಯ ಸರ್ಕಾರವನ್ನು ವಜಾಗೊಳಿಸುತ್ತೆ. ಇದು ಬಲೂಚ್ ರಾಷ್ಟ್ರೀಯವಾದಿಗಳಿಗೆ ದೊಡ್ಡ ಆಘಾತವಾಗಿತ್ತು. ಇದಕ್ಕೆ ಪ್ರತಿಯಾಗಿ ಬಲೂಚ್ ಲಿಬರೇಷನ್ ಫ್ರಂಟ್ ಮತ್ತು ಇತರ ಗುಂಪುಗಳು 1973ರಿಂದ 77ರವರೆಗೆ ಸಶಸ್ತ್ರ ದಂಗೆಯನ್ನ ಕೈಗೊಳ್ಳುತ್ತೆ. ಈ ದಂಗೆಯನ್ನ ಮೂರನೇ ದಂಗೆ ಅಂತ ಕೂಡ ಕರೀತಾರೆ. ಸೊ ಈ ಬಲೂಚ್ ಹೋರಾಟಗಾರರು ಸರ್ಕಾರಿ ಕಚೇರಿಗಳು, ಸೇನಾ ತಾಣಗಳು ಸೇರಿದಂತೆ ಹಲವು ಕಡೆ ದಾಳಿ ನಡೆಸ್ತಾರೆ. ಆಗ್ಲೂ ಸಹ ಪಾಕಿಸ್ತಾನದ ಸೇನೆ ಈ ದಂಗೆಯನ್ನ ಹತ್ತಿಕ್ಕೋಕೆ ವಾಯುಪಡೆ ಒಳಗೊಂಡಂತೆ ಭಾರೀ ಸೈನ್ಯವನ್ನ ನಿಯೋಜಿಸುತ್ತೆ. ಈ ಘರ್ಷಣೆಯಲ್ಲಿ ಸಾಮಾನ್ಯ ಜನರು ಸೇರಿದಂತೆ ಸಾವಿರಾರು ಜನ ಹತರಾಗ್ತಾರೆ. ಈ ಅಮಾನವೀಯ ಕೃತ್ಯ ಬಲೂಚ್ ಜನರಲ್ಲಿ ಪಾಕ್ ಸರ್ಕಾರದ ವಿರುದ್ಧ ಅಸಹನೆ, ದ್ವೇಷವಾಗಿ ರೂಪುಗೊಂಡಿತ್ತಷ್ಟೇ ಅಲ್ಲ, ರಾಷ್ಟ್ರೀಯವಾದದ ಭಾವನೆಯನ್ನ ಇನ್ನಷ್ಟು ಬಲಪಡಿಸುತ್ತೆ. 2000ನೇ ಇಸ್ವಿ ಮತ್ತು 2010ರ ದಶಕದಲ್ಲಿ ಬಲೂಚ್ ಹೋರಾಟ ಮತ್ತಷ್ಟು ತೀವ್ರತೆಯನ್ನು ಪಡೆಯುತ್ತೆ. ಬಲೂಚ್ ಲಿಬರೇಷನ್ ಆರ್ಮಿ ಮತ್ತು ಇತರ ಸಶಸ್ತ್ರ ಗುಂಪುಗಳು ಸರ್ಕಾರಿ ಸ್ವತ್ತುಗಳು ಹಾಗೂ ಸೇನೆಯ ಮೇಲೆ ದಾಳಿಯನ್ನು ತೀವ್ರಗೊಳಿಸುತ್ತೆ. ಈ ನಡುವೆ ಬಲೂಚ್ನ ಪ್ರಮುಖ ನಾಯಕ ನವಾಬ್ ಅಕ್ಬರ್ ಬುಗ್ಟಿಯನ್ನ ಪಾಕಿಸ್ತಾನದ ಸೇನೆ ತನ್ನ ಕಾರ್ಯಾಚರಣೆಯಲ್ಲಿ ಹತ್ಯೆ ಮಾಡುತ್ತೆ. ಇದು ಕೂಡ ದಂಗೆ ಮತ್ತಷ್ಟು ಹೆಚ್ಚಾಗೋಕೆ ಕಾರಣ ಆಯಿತು. ಸೊ ಈ ಸಂಘಟನೆಗಳು ಮತ್ತಷ್ಟು ಶಕ್ತಿ ಪಡೆಯುತ್ತೆ. ಈಗ ಬಲೂಚ್ ಹೋರಾಟಗಾರರು ಕಲಾತ್ ಜಿಲ್ಲೆಯ ಮಂಗೋಚಾರ್ ನಗರವನ್ನ ವಶಪಡಿಸಿಕೊಂಡಿದ್ದಾರೆ. ಪೊಲೀಸ್ ಠಾಣೆಗಳಿಗೆ ದಾಳಿ ಇಟ್ಟು ಹಲವು ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಬಂಧಿಸಿ ತಾವು ಪ್ರತ್ಯೇಕ ರಾಷ್ಟ್ರ ಅಂತ ಘೋಷಿಸಿಕೊಂಡಿದ್ದಾರೆ. ಇನ್ನು ಬಲೂಚಿಸ್ತಾನದ ಹೋರಾಟಕ್ಕೆ ನೇರವಾಗಿ ಯಾವ ದೇಶಗಳು ಸಹ ಬೆಂಬಲಿಸದೇ ಇದ್ರೂ ಭಾರತ ಪರೋಕ್ಷವಾಗಿ ಬೆಂಬಲಿಸ್ತಾ ಇದೆ ಅಂತ ಪಾಕಿಸ್ತಾನ ಹಿಂದಿನಿಂದಾನೂ ಆರೋಪ ಮಾಡ್ತಾ ಇದೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ BLA ನಂಥ ಪ್ರತ್ಯೇಕತಾವಾದಿ ಗುಂಪುಗಳಿಗೆ ಬೆಂಬಲ ನೀಡ್ತಾ ಇದೆ ಅಂತ ಪಾಕ್ನ ಆರೋಪ. ಸೊ 2016ರಲ್ಲಿ ಕ್ವೆಟ್ಟಾದಲ್ಲಿ ನಡೆದಂಥ ದಾಳಿ ನಂತರ ಪಾಕಿಸ್ತಾನ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ದಾಳಿಯ ಸೂತ್ರಧಾರ ಅಂತ ಪಾಕ್ ಆರೋಪಿಸಿತ್ತು. ಆದರೆ ಬಲೂಚಿ ಹೋರಾಟವು ಪಾಕ್ನ ಆಂತರಿಕ ಸಮಸ್ಯೆಯಾಗಿದ್ದು ತಾನು ಯಾವುದೇ ಬೆಂಬಲ ಸೂಚಿಸಿಲ್ಲ ಅಂತ ಆರೋಪಗಳನ್ನ ಭಾರತ ಅಲ್ಲಗೆಳೆದಿದೆ. ಇನ್ನು ಬಲೂಚಿಸ್ತಾನ್ ಪಾಕಿಸ್ತಾನದ ಅತಿದೊಡ್ಡ ಪ್ರಾಂತ್ಯ ಆಗಿದ್ರೂ ಸಹ ಆರ್ಥಿಕ ಮತ್ತು ಸಾಮಾಜಿಕವಾಗಿ ದೇಶದ ಇತರ ಭಾಗಗಳಿಗಿಂತ ಗಮನಾರ್ಹವಾಗಿ ಹಿಂದುಳಿದಿದೆ. ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಈ ಪ್ರದೇಶ ಸಮೃದ್ಧವಾಗಿದೆ. ದೇಶದ ಗಣನೀಯ ಭಾಗಕ್ಕೆ ಅನಿಲ ಬೇಡಿಕೆಯನ್ನು ಪೂರೈಸುವ ಸುಯಿ ಗ್ಯಾಸ್ ಇದರ ಒಂದು ಘಟಕ ಬಲೂಚಿಸ್ತಾನದ ಪ್ರಾಂತ್ಯದಲ್ಲೇ ಇರೋದು. ಜೊತೆಗೆ ಸಂಪದ್ಭರಿತವಾದ ರೆಕೋಡಿಕ್ನಂತಹ ಚಿನ್ನದ ಗಣಿ ಹಾಗೂ ತಾಮ್ರದ ಗಣಿಗಳು ದೇಶದ ಆರ್ಥಿಕತೆಗೆ ಕೊಡುಗೆಯನ್ನ ನೀಡಿದೆ. ಗ್ವಾದರ್ ಬಂದರು, ಚೀನಾ ಪಾಕಿಸ್ತಾನ್ ಆರ್ಥಿಕ ಕಾರಿಡಾರ್ನಂತಹ ವಾಣಿಜ್ಯ ಕ್ಷೇತ್ರಗಳು ಇದೇ ಪ್ರದೇಶದಲ್ಲೇ ಇರೋದು. ಇಷ್ಟೆಲ್ಲ ಸಂಪನ್ಮೂಲ ಇದ್ರೂ ಇದರ ಲಾಭವನ್ನ ಸ್ಥಳೀಯರಿಗೆ ಕಡಿಮೆ ಸಿಗ್ತಾ ಇದೆ. ಇಲ್ಲಿನ ಬಹುತೇಕ ಸಂಪತ್ತನ್ನೆಲ್ಲ ದೇಶದ ಇತರೆಡೆಗೆ ಕೊಂಡೊಯ್ಯಲಾಗ್ತಾ ಇರೋದು ಸ್ಥಳೀಯರಲ್ಲಿ ಅಸಮಾಧಾನವನ್ನು ಹುಟ್ಟಾಕಿದೆ. ಇಲ್ಲಿನ ಕೃಷಿ ಕ್ಷೇತ್ರ ಸಹ ತೀರಾ ಹಿಂದುಳಿದಿದೆ. ಪಂಜಾಬ್ನಂತಹ ಪಾಕಿಸ್ತಾನದ ಇತರ ಪ್ರಾಂತ್ಯಗಳು ಉತ್ತಮ ಕಾಲುವೆ ವ್ಯವಸ್ಥೆಯಿಂದ ಕೃಷಿಯಲ್ಲಿ ಅಭಿವೃದ್ಧಿಯನ್ನ ಕಂಡಿದೆ. ಒಣಗಾಡಿನ ವಾತಾವರಣ ಮತ್ತು ನೀರಿನ ಕೊರತೆಯಿಂದಾಗಿ ಇಲ್ಲಿನ ಬೇಸಾಯ ಏಳಿಗೆಯನ್ನು ಕಂಡಿಲ್ಲ. ರಸ್ತೆಗಳು, ವಿದ್ಯುತ್ ಮತ್ತು ಕೈಗಾರಿಕೆಗಳು ಸೀಮಿತ ಪ್ರಮಾಣದಲ್ಲಿ ಮಾತ್ರ ಇದೆ. ನಿರುದ್ಯೋಗದ ದರ ರಾಷ್ಟ್ರೀಯ ಸರಾಸರಿಗಿಂತ ಇಲ್ಲಿ ಹೆಚ್ಚಾಗಿದೆ. 70%ಕ್ಕಿಂತ ಹೆಚ್ಚು ಜನಸಂಖ್ಯೆ ಬಡತನದ ರೇಖೆಗಿಂತ ಕೆಳಗೆ ಜೀವನವನ್ನು ನಡೆಸ್ತಿದ್ದಾರೆ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಬಲೂಚಿಸ್ತಾನ್ ಗಂಭೀರ ಸವಾಲುಗಳನ್ನು ಎದುರಿಸ್ತಾ ಇದೆ. ಸಾಕ್ಷರತೆ ದರ 40%ರಷ್ಟಿದೆ. ರಾಷ್ಟ್ರೀಯ ಸರಾಸರಿಗಿಂತ ಇದು ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಇದೆ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳು ಮತ್ತು ಶಿಕ್ಷಕರ ಕೊರತೆಯಿಂದ ಶಿಕ್ಷಣದ ಗುಣಮಟ್ಟ ಸಹ ಕಳಪೆಯಾಗಿದೆ. ಆರೋಗ್ಯ ಸೌಕರ್ಯಗಳು ಸೀಮಿತವಾಗಿದೆ. ಆಸ್ಪತ್ರೆಗಳು ಮತ್ತು ವೈದ್ಯಕೀಯ ಸಿಬ್ಬಂದಿಗಳ ಕೊರತೆಯಿಂದ ಜನ ಮೂಲಭೂತ ಆರೋಗ್ಯ ಸೇವೆಗಳಿಂದ ವಂಚಿತರಾಗ್ತಿದ್ದಾರೆ. ಬಲೂಚಿಸ್ತಾನದಲ್ಲಿ ಮಾನವ ಹಕ್ಕು ಉಲ್ಲಂಘನೆಯ ಆರೋಪಗಳು, ನರಮೇಧ, ಕೊಲೆಗಳು, ಅಪಹರಣ ಪ್ರಕರಣಗಳು ವ್ಯಾಪಕವಾಗಿದೆ. ಇದು ಸಾಮಾಜಿಕ ಭದ್ರತೆಯನ್ನು ಕುಗ್ಗಿಸಿದ್ದು ಜನರಲ್ಲಿ ಭಯ ಮತ್ತು ಅವಿಶ್ವಾಸವನ್ನು ಹುಟ್ಟಾಕಿದೆ. ಇವೆಲ್ಲ ಸಮಸ್ಯೆಗಳು ಸ್ಥಳೀಯರಲ್ಲಿ ಪ್ರತ್ಯೇಕ ರಾಷ್ಟ್ರದ ಪರಿಕಲ್ಪನೆಯನ್ನ ದಿನದಿಂದ ದಿನಕ್ಕೆ ತೀವ್ರಗೊಳಿಸ್ತಾ ಇದೆ. ಸೇನಾಡಳಿತ, ಭಯೋತ್ಪಾದನೆ, ಭ್ರಷ್ಟಾಚಾರ, ನಿರುದ್ಯೋಗ, ಬೆಲೆ ಏರಿಕೆ ಸೇರಿದಂತೆ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಒದ್ದಾಡ್ತಿದ್ದಂಥ ಪಾಕಿಸ್ತಾನಕ್ಕೆ ಮತ್ತೊಂದು ಕಂಟಕ ಎದುರಾಗಿದೆ. ಇವೆಲ್ಲ ಸಮಸ್ಯೆಗಳಿಗೆ ಸುಭದ್ರವಾದ ಆಡಳಿತ ಪರಿಹಾರ ಆಗಿದ್ದು, ಇದು ದೊರಕಿದ್ರೆ ಪಾಕಿಸ್ತಾನದ ಜನ ತಮ್ಮೆಲ್ಲ ಕಷ್ಟಗಳ ಸರಮಾಲೆಯಿಂದ ಕಳಚಿಕೊಂಡು ನೆಮ್ಮದಿಯ ಜೀವನವನ್ನ ನಡೆಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.